There are three stages: prelims, mains and the interview. Eight lakh ಜನ ಅಪ್ಲಿಕೇಶನ್ ಹಾಕಿದ್ರು ಕೂಡ ಐದು ಸಾವಿರ ಜನ ಮಾತ್ರ ಸೀರಿಯಸ್ ಆಗಿ ಬರೀತಾರೆ ಎಕ್ಸಾಮ್ ಅನ್ನ. ಎರಡು ಸಾವಿರ ಜನ ಇಂಟರ್ವ್ಯೂ ಕೊಡ್ತಾರೆ. ಫೈನಲ್ ಆಗಿ ಸೆಲೆಕ್ಟ್ ಆಗೋದು ಎಂಟು ನೂರು ಮಾತ್ರ. They are very genuine people. Hawaii chappal ಹಾಕೊಂಡ್ ಬಂದಿದ್ರು ನಮ್ಮ ಯು ಪಿ ಎಸ್ ಸಿ chairman, ಗೊತ್ತಾ? ಸಿ, ಇದು book list. You just take the photograph of this book one. ಇದನ್ನ ಎಲ್ಲರೂ ಓದ್ಬೇಕು. ಒಬ್ರು ಹೇಳ್ತಾರೆ ನನಗೆ ಇಂಟ್ರೆಸ್ಟ್ ಇಲ್ಲ ಯು ಪಿ ಎಸ್ ಸಿ ಅಂತ. ಯಾರು ಹೇಳ್ತಾರೆ ಯು ಪಿ ಎಸ್ ಸಿ interest ಇಲ್ಲ ಅಂದ್ರೆ ಯು ಪಿ ಎಸ್ ಸಿ exam ಬರೀರಿ, ಪ್ರಿಲಿಮ್ಸ್ ಕ್ವಾಲಿಫೈ ಮಾಡಿ, I A S ಆಗಿ, ಆಮೇಲೆ ರಿಸೈನ್ ಮಾಡಿ. ಸಿ, ಇದು ನೋಡಿ, this is very again a common sensical question ಅನ್ಸುತ್ತೆ, ಬಹಳ ಡಿಫಿಕಲ್ಟ್ ಅಂತ. Which one of the following work attribute to playwright Bhasa? It is twenty twenty four, ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಿಲಿಮ್ಸ್ ಕ್ವಶನ್. ಸಿ, ಅವ್ರೇನ್ ಕೇಳಿದ್ದಾರೆ? ಭಾಷಾ ಬರೆದಿರ್ತಕ್ಕಂಥ ಒಂದು ಬುಕ್ ಯಾವುದು ಅಂತ ಕೇಳಿದ್ದಾರೆ. ಈಗ ನೀವು ನಾಟ್ಯಶಾಸ್ತ್ರ, if you read very basic of the ancient history, Natyashastra ಬರೆದ ಭರತ ಮುನಿ. ಭರತ ಮುನಿ ಅಂದ್ರೆ ಆ ಕ್ವಶನ್, ಅದೊಂದು ಆಪ್ಷನ್ ಬಿ ಕ್ಯಾನ್ಸಲ್ಡ್. ನೆಕ್ಸ್ಟ್ ಏನಿದೆ? ಮಹಾಭಾಷ. ಭಾಷಾ ಇರೋದು ಮಹಾಭಾಷೆ ಯಾರೋ ಎಕ್ಸಾಂಪಲ್ ಕೊಡ್ತಾರ? This is not U P S C. ಭಾಷಾ ಏನ್ ಬರ್ತಾರೆ ಮಹಾಭಾಷೆ ಅಂತ ಆನ್ಸರ್ ಇರುತ್ತಾ? It won't be. ಅದು ಆದ್ರೆ U P S C prelims ಯಾಕೆ ಕ್ವಶನ್ ಕೇಳುತ್ತೆ? It's not ಮಹಾಭಾಷೆನೂ ಅಲ್ಲ. ಇನ್ನೊಂದಿರುತ್ತೆ ಕಾವ್ಯ ಅಲಂಕಾರ ಮಧ್ಯಮ ಯೋಗ. ಸಿ, you read ಮಧ್ಯಮ ಯೋಗ. ಮಧ್ಯಮ ಅಂದ್ರೇನು? ಮಿಡಲ್. ವಿಯೋಗ ಅಂದ್ರೇನು? ಡಿಲೆಮಾ. ಅಲ್ಲೇನ್ ಕೇಳಿದಾರೆ? ಪ್ಲೇ ರೈಟ್. ಪ್ಲೇ ರೈಟ್ ಅಂದ್ರೆ ನಾಟಕ. ನಾಟಕದಲ್ಲಿ ಏನಿರುತ್ತೆ? ಡಿಲೆಮಾನೇ ತಾನೇ ಇರುತ್ತೆ. This is about the Pandavas. ಪಾಂಡವದಲ್ಲಿ ಭೀಮ ಇರ್ತಾನೆ, ಅವನಿಗೆ ಒಂದು ಡಿಲೆಮಾ ಆಗ್ತಾ ಇರುತ್ತೆ. That is called ಮಧ್ಯಮ ವಿಯೋಗ, that is ನಾಟಕ. ಈಗ ನೀವು ಕಾವ್ಯ ಅಲಂಕಾರ ನೋಡಿ. ಕಾವ್ಯ ಅಲಂಕಾರ, ಅಲಂಕಾರ ಅಂದ್ರೆ ಏನು? ಅಲಂಕಾರ, ಛಂದಸ್ಸು, ಸಾಹಿತ್ಯ. This is ಸಾಹಿತ್ಯ, it's not A ನಾಟಕ. ನಾಟಕ ಆಗ್ಲಿಕ್ಕೆ ಸಾಧ್ಯ ಅದು ಕಾವ್ಯ ಅಲಂಕಾರ, ಅದು ಪೋಯೆಟ್ರಿ ಆಯ್ತಾ? That won't be at all. What can be ಮಧ್ಯಮ ಯೋಗ? This is very common sense basical question. ನೀವು ಆನ್ಸಿಯಂಟ್ ಹಿಸ್ಟ್ರಿಯಲ್ಲಿ eleventh and twelfth N C R T ಓದಿದ್ರೆ ಸಾಕು, you will get to know about the Natyashastra. Natyashastra ಒಂದು ಐದಾರು ಪೇಜಲ್ಲಿ ಮೆನ್ಷನ್ ಮಾಡಿದ್ದಾರೆ. This is what the very basic of the examination is. See, there are three stages: prelims, mains and the interview. ಈಗ ನೀವು ಪ್ರಿಲಿಮ್ಸ್ ಅನ್ನ ನೋಡಿ, ಇದರಲ್ಲಿ ಎರಡೇ ಪೇಪರ್ ಇರುತ್ತೆ. This is M C Q, tick ಮಾಡೋದಷ್ಟೇ ಮಾತ್ರ. ಒಂದು ಪೇಪರ್ ಇದೆ ಜನರಲ್ ಸ್ಟಡೀಸ್, ಇನ್ನೊಂದು ಸಿ ಸ್ಯಾಟ್ ಅಂತ ಇರುತ್ತೆ. ಜನರಲ್ ಸ್ಟಡೀಸ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ಗಳು ಇರ್ತವೆ: ಪಾಲಿಟಿ, ಎಕನಾಮಿ, ಎನ್ವಿರಾನ್ಮೆಂಟ್, ಆಮೇಲೆ art and architecture, history, science and technology. This is general studies. ಇನ್ನೊಂದು ಇರುತ್ತೆ ಸಿ ಸ್ಯಾಟ್. ಸಿ ಸ್ಯಾಟ್ ಅಲ್ಲಿ ಮ್ಯಾಥಮೆಟಿಕಲ್ ಕ್ವಶನ್ಸ್ ಇರುತ್ತೆ. ಅಂದ್ರೆ ಒಂದು ಫ್ರಾಗ್ ಇರುತ್ತೆ, ಥರ್ಟಿ ಸೆಂಟಿಮೀಟರ್ ಜಂಪ್ ಮಾಡುತ್ತೆ, ಒಂದು ವೆಲ್ ಇರುತ್ತೆ, ಫೋರ್ ಹಂಡ್ರೆಡ್ ಸೆಂಟಿಮೀಟರ್ ಎಷ್ಟು ಅಟೆಂಪ್ಟ್ ಅಲ್ಲಿ ಕ್ಲಿಯರ್ ಮಾಡುತ್ತೆ. ಹಂಗೆ ಟೈಮ್ ಅಂಡ್ ವರ್ಕ್ ಕ್ವಶನ್ ಇರುತ್ತೆ. ಟೈಮ್ ಅಂಡ್ ವರ್ಕ್ ಅಂದ್ರೆ A person will do in the ten hours, B person will do the eight hours, so efficiency ಎಷ್ಟು, ಈ ರೀತಿ ಕ್ವಶನ್ಸ್. ಆಮೇಲೆ ಹತ್ತು ಮಕ್ಕಳು ಇಂಗ್ಲಿಷ್ ಅನ್ನ ಓದ್ತಾರೆ, ಹತ್ತು ಮಕ್ಕಳು kannada ಓದ್ತಾರೆ, ಇಬ್ರು ಓದರ, ಎರಡು ಓದರ್, ನಾಲ್ಕು ಜನ ಇದ್ದಾರೆ. This is set theory. ಈ ರೀತಿ ಸಿಂಪಲ್ ಕ್ವಶನ್ ಬರುತ್ತೆ. That is C SAT. C SAT ಅಲ್ಲಿ ಏಯ್ಟಿ ಕ್ವಶನ್ಸ್ ಇರುತ್ತವೆ. ಏಯ್ಟಿ ಅಲ್ಲಿ ನೀವು ಟ್ವೆಂಟಿ ಸೆವೆನ್ ಕ್ವಶನ್ ಸಾಲ್ವ್ ಮಾಡಿದ್ರೆ ಸಾಕು. ನೀವು ಸಿ ಸ್ಯಾಟ್ ಕಂಪಲ್ಸರಿ ಪಾಸ್ ಆಗ್ಲೇಬೇಕು. ಸಿ ಸ್ಯಾಟ್ ಕಂಪಲ್ಸರಿ ಪಾಸ್ ಆದ್ಮೇಲೆ ನಿಮ್ ಜನರಲ್ ಸ್ಟಡೀಸ್ ಜಿ ಎಸ್ ಅಲ್ಲಿ ಇರ್ತಕ್ಕಂಥ ಮಾರ್ಕ್ಸ್ ಮೇಲೆ ನಿಮ್ಗೆ ಕ್ವಾಲಿಫೈ ಮಾಡ್ತಾರೆ. ಎಂಟು ಲಕ್ಷ ಜನ ಎಕ್ಸಾಮ್ ಬರೆದ ಮೇಲೆ ಈ ಎಕ್ಸಾಮ್ ನ ಫಸ್ಟ್ ಸ್ಟೇಜ್ ಅನ್ನ ಪಾಸ್ ಮಾಡೋದು ಹತ್ತು ಸಾವಿರ ಜನ ಮಾತ್ರ. Just remember.
ಏಟ್ ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ರು ಕೂಡ ಐದು ಸಾವಿರ ಜನ ಮಾತ್ರ ಸೀರಿಯಸ್ ಆಗಿ ಬರೀತಾರೆ ಎಕ್ಸಾಮ್ ಅನ್ನ. ಐದು ಸಾವಿರ ಎಕ್ಸಾಮ್ ಬರೆದ್ರಲ್ಲಿ ನಿಮಗೆ ಒಂದು almost eight thousand to nine thousand, ten thousand people will qualify the prelims. Prelims is very easy when you apply the common sense. Don't go for any extra reading. ಏನ್ ಓದ್ತಾ ಇದ್ದೀರಾ ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಯಾಕೆ ಓದ್ತಾ ಇದ್ದೀರಾ, ಆ ಕಡೆ ಈ ಕಡೆ ಗಮನ ಬಹಳ ಜಾಸ್ತಿ ಇರಲಿ. ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡಿದ್ರೆ you can clear easily the prelims. The second stage, the mains. See, mains ಅಲ್ಲಿ ಒಂಬತ್ತು ಪೇಪರ್ಗಳು ಇರ್ತವೆ. ಪ್ರಿಲಿಮ್ಸ್ ಆದ್ಮೇಲೆ ಮೂರು ತಿಂಗಳು ಗ್ಯಾಪ್ ಇರುತ್ತೆ. ಅಂದ್ರೆ ಆಗಸ್ಟ್ ಟೈಮ್ ಅಲ್ಲಿ, ಸೆಪ್ಟೆಂಬರ್ ಟೈಮ್ ಅಲ್ಲಿ ಮೇನ್ಸ್ ಎಕ್ಸಾಮ್ ಇರುತ್ತೆ. ಸಿ, ಮೇನ್ಸ್ ಎಕ್ಸಾಮ್ ಅಲ್ಲಿ ಒಂಬತ್ತು ಪೇಪರ್ಸ್ ಇರ್ತವೆ. ಒಂಬತ್ತು ಪೇಪರ್ಸ್ ಅಲ್ಲಿ ಎರಡು ಪೇಪರ್ ನಿಮ್ಗೆ ಲ್ಯಾಂಗ್ವೇಜಸ್ ಇರುತ್ತೆ. ಒಂದು ಇಂಗ್ಲಿಷ್ ಫಿಕ್ಸ್, ಎಲ್ಲರೂ ಬರೀಬೇಕು ಇಂಗ್ಲಿಷ್. ಸೆಕೆಂಡ್ kannada ಅಥವಾ ಹಿಂದಿ ಅಥವಾ ಒಡಿಯಾ, ಯಾವುದೇ ಲೋಕಲ್ ಲ್ಯಾಂಗ್ವೇಜ್, ಒಂದು ಸ್ಥಳೀಯ ಭಾಷೆ. ಒಂದು ಇಂಗ್ಲಿಷು, ಒಂದು ಸ್ಥಳೀಯ ಭಾಷೆ, ಇವು ಕ್ವಾಲಿಫೈಯಿಂಗ್ ಇರುತ್ತೆ. ಇದರಲ್ಲಿ ಪಾಸ್ ಆಗ್ಬೇಕು. ಇವು ಎರಡರಲ್ಲಿ ಪಾಸ್ ಆದ್ಮೇಲೆ ಮಾರ್ಕ್ಸ್ ಬೇರೆ ಕಡೆ ಡಿಸೈಡ್ ಆಗುತ್ತೆ. ಸಿ, ಡಿಸೈಡ್ ಆಗೋದು G S papers, G S one, G S two, G S three, G S four. ಇವು ಜನರಲ್ ಸ್ಟಡೀಸ್ ಪೇಪರ್ ನಾಲ್ಕು ಇರ್ತವೆ. ಒಂದು ಎಸ್ಸೇ ಪೇಪರ್ ಇರುತ್ತೆ, ಪ್ರಬಂಧ. ಆಮೇಲೆ ಆಪ್ಷನಲ್ ಇರುತ್ತೆ, ಐಚ್ಛಿಕ ವಿಷಯ. ಐಚ್ಛಿಕ ವಿಷಯ ಅಂದ್ರೆ ನೀವು ಯಾವ್ದು ಡಿಗ್ರಿ ಮಾಡಿರ್ತೀರ ಅದರಲ್ಲಿ ಬಹಳಷ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಬ್ಜೆಕ್ಟ್ ಇದಾವೆ, ಅದು ಯಾವ್ದು ನೀವು ಆಯ್ಕೆ ಮಾಡ್ಕೋಬೇಕು by your own choice. Agriculture, art and architecture, ಆಮೇಲೆ history, anthropology, geography, medical science, engineering, ಆಮೇಲೆ ಯಾವುದೇ ಸಾಹಿತ್ಯಗಳು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿರ್ಬೋದು, ಅದನ್ನು ಯಾವ್ದಾದ್ರು ಒಂದು ಚೂಸ್ ಮಾಡ್ಕೊಂಡ್ರೆ ಅದರಲ್ಲಿ ಎರಡು ಪೇಪರ್ ಇರ್ತವೆ. This is the nine paper, this is the mains exam. Mains exam ಅಲ್ಲಿ ಟೆನ್ ತೌಸಂಡ್ ಅಲ್ಲಿ ಫೈನಲ್ ಆಗಿ ಇಂಟರ್ವ್ಯೂ ಬರೋ ಎರಡು ಸಾವಿರ ಜನ ಮಾತ್ರ. ನಿಮಗೆ ಡಿಸೆಂಬರ್ ಅಲ್ಲಿ ರಿಸಲ್ಟ್ ಬರುತ್ತೆ ಮೇನ್ಸ್ ಇಂದ, ಎರಡು ಸಾವಿರ ಜನ ಇಂಟರ್ವ್ಯೂ ಬರ್ತಾರೆ. ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳು ಇಂಟರ್ವ್ಯೂ ಫೇಸ್. ಎರಡು ಸಾವಿರ ಜನ ಇಂಟರ್ವ್ಯೂ ಕೊಡ್ತಾರೆ. ಫೈನಲ್ ಆಗಿ ಸೆಲೆಕ್ಟ್ ಆಗೋದು ಎಂಟು ನೂರು ಮಾತ್ರ, eight hundred people, that's it. See, the last stage, the personality test. This is called not the interview. See, this is called personality test. What is personality test? ವ್ಯಕ್ತಿತ್ವ. ಹೇಗೆ ಹೇಳಿ ವ್ಯಕ್ತಿತ್ವ ಪರೀಕ್ಷೆ ಮಾಡೋದು? ನಿಮ್ಮ ಒಬ್ಬ ವ್ಯಕ್ತಿ ಒಳ್ಳೆ ನಿಧಾನ ಇಲ್ಲ ಅಂದ್ರೆ ಹೇಗೆ ಅರ್ಥ ಮಾಡ್ಕೊಳ್ತೀರಾ? That's because of how he knows the local problems. ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ರಿವರ್ಸ್ ಇದಾವೆ ಹೇಳಿ ನೋಡೋಣ. ತುಂಗಭದ್ರಾ ಎಲ್ಲಿ ಹೋಗುತ್ತೆ, ಕಾ ಕುಮದ್ವತಿ ಎಲ್ಲಿ ಹೋಗುತ್ತೆ, ಯಾರಿಗಾದ್ರೂ ಗೊತ್ತಾ? ವರದಾ ನದಿ ಎಲ್ಲಿ ಹೋಗುತ್ತೆ, ಎಲ್ಲಿ ಸ್ಟಾರ್ಟ್ ಆಯ್ತದು? They ask very simple question which is from your area. ಅವ್ರು ನಿಮ್ ಫಸ್ಟ್ ಕೇಳ್ತಾರೆ ನಿಮ್ ಜಿಲ್ಲೆ ಜಿಲ್ಲೆ ಯಾವ್ದು ಅಂತ, ಜಿಲ್ಲೆ ಬಗ್ಗೆನೇ ಕೇಳ್ತಾರೆ. ಸಿಂಪಲ್ ಆಗಿ ಐದು ನಿಮ್ಮ ಜಿಲ್ಲೆ ಐದು ಪ್ರಾಬ್ಲಮ್ಸ್ ಅನ್ನ ಹೇಳಿ ಸಾಕು, ಐದು ಪ್ರಾಬ್ಲಮ್ಸ್ ಹೇಳಿ, ಐದು ಸೊಲ್ಯೂಷನ್ ಏನಿದೆ ನೀವೇ ಹೇಳಿ. Personality test is about your ವ್ಯಕ್ತಿತ್ವ, ನೀವು ಹೇಗೆ ನಡೆದು ಬಂದಿರೋ ದಾರಿ, ನೀವು ಯಾವ ದಾರಿಯಿಂದ ಬಂದಿರ್ತಾರೆ ಅದ್ರ ಮೇಲೆ ನಿಮ್ಮ ಅಭಿಮಾನ ಇರಬೇಕು, ಗೌರವ ಇರಬೇಕು. ಅಲ್ಲಿ ಹೋಗಿ ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಇದ್ದೀನಿ, ಗೌರ್ಮೆಂಟ್ ಎಲ್ಲ ಸರ್ ವೇಸ್ಟ್ ಸರ್ ಹಂಗೆಲ್ಲ ಹೇಳುವಾಗಿಲ್ಲ. ಗೌರ್ಮೆಂಟ್ ಅಲ್ಲಿ ಎಲ್ಲ ಪಾಸಿಟಿವ್ ಇದೆ. ಗೌರ್ಮೆಂಟ್ ಅಲ್ಲಿ ತಪ್ಪಾಗ್ತಾ ಇದ್ರೆ ನೀವು ಬನ್ನಿ ಅಧಿಕಾರಿಗಳಾಗಿ, I A S ಆಗಿ I P S ಆಗಿ ಸಾಲ್ವ್ ಮಾಡಿ. ಸುಮ್ಮನೆ ಅಲ್ಲಿ ದೂರ ನಿಂತ್ಕೊಂಡು ಹೇಳೋದು ಬಹಳ ಈಸಿ. ಗೌರ್ಮೆಂಟ್ ಹಾಸ್ಪಿಟಲ್ ಬಹಳ ಕೆಟ್ಟದಿದೆ, ಗೌರ್ಮೆಂಟ್ ಹಾಸ್ಪಿಟಲ್ ಕೆಟ್ಟದಿದೆ ಅಂದ್ರೆ ಅದನ್ನ ಸರಿ ಮಾಡೋದು ಜವಾಬ್ದಾರಿ ಯಾರ್ದು? ನಿಮ್ದೇ ತಾನೇ. ನೀವು I A S ಆಗಿ I P S ಆಗಿ ಬನ್ನಿ, ಸರಿ ಮಾಡಿ ಅದನ್ನ.
ಎಲ್ಲರೂ ಕ್ರಿಟಿಸೈಸ್ ಹಿಂದೆ ಹೋಗ್ತಾ ಇರ್ತಾರೆ, ಅಲ್ಲಿ ತಪ್ಪಿದೆ, ಇಲ್ಲಿ ತಪ್ಪಿದೆ, ಅಲ್ಲಿ ತಪ್ಪಿದೆ, ಇಲ್ಲಿ ತಪ್ಪಿದೆ. ಬಿಟ್ಟು ನೀವೇನ್ ಮಾಡಿದಿರ ಪ್ರಪಂಚದಲ್ಲಿ? ಯಾವತ್ತು ನೆನಪಿರಲಿ, ನೀವೇನ್ ಮಾಡ್ತಾ ಇದ್ದೀರ ಸಮಾಜಕ್ಕೆ ಅದು ಗಮನದಲ್ಲಿರ್ಲಿ. ಸಮಾಜ ನನ್ಗೆ ಏನ್ ಕೊಡ್ತಾ ಇದೆ ಅದು ಬಿಡಿ. ನಾನು ಆ ಪ್ರೋಗ್ರಾಮ್ ಓದಿದ್ರೆ ನನ್ಗೇನ್ ಸಿಗುತ್ತೆ, ನಾನು ಓದಿದ್ರೆ ನನ್ಗೇನ್ ಸಿಗುತ್ತೆ, leave that one. Always think from the perspective society. ಸಮಾಜಕ್ಕೆ ಯಾರು ಮಾಡೋರು? ನೀವು ನಿಮ್ ಮನೆ ನೋಡ್ಕೊಂಡ್ರೆ ಊಟ ಮಾಡಿದ್ರಿ, ಬಿರಿಯಾನಿ ತಿಂದ್ರಿ, ಮಲ್ಕೊಂಡ್ಬಿಡ್ತೀರಾ. ಪಕ್ಕ ಮನೆಯಲ್ಲಿ ಸಾಯ್ತಾ ಇರ್ತಾರೆ, no one cares. This is not the U P S C. U P S C ಬರ್ಬೇಕಂದ್ರೆ ನಿಮ್ಮಲ್ಲಿ ನೀವು ಮಾತಾಡುವಾಗ ನಿಮ್ಮಲ್ಲಿ ಕರುಣೆ ಇರಬೇಕು. ನಿಮ್ಮ ಮಾತಾಡುವಾಗ ಪ್ರತಿಯೊಂದು ಸಮಾಜದ ಹಿಂದುಳಿದ ವರ್ಗಗಳ ಬಗ್ಗೆ ನಿಮ್ಮ ಗಮನ ಇರಬೇಕು. ವುಮೆನ್ ಆಗಿರ್ಲಿ, ಎಸ್ ಸಿ ಎಸ್ ಟಿ ಆಗಿರ್ಲಿ, ಟ್ರೈಬಲ್ ಪೀಪಲ್ ಆಗಿರ್ಲಿ, ಪಿ ಡಬ್ಲ್ಯೂ ಡಿ ಆಗಿರ್ಲಿ, L G B T community ಆಗಿರ್ಲಿ, ಅವ್ರ ಬಗ್ಗೆ ಗೌರವನ ಇರಬೇಕು. ಕೆಲಸದಲ್ಲಿ ಮಾಡ್ತದೆ, ಗ್ರೂಪ್ ಡಿ ವರ್ಕರ್ ಮಾಡ್ತಾರೆ ಎಲ್ಲ. ಈ ಪ್ರೋಗ್ರಾಮ್ ನಡೆಸ್ಕೊಳ್ಳಿಕ್ಕೆ ಯಾರು ಮಾಡಿದ್ರು? Group D workers, they are the workers who have made this program successful. ಅವರು ಅವ್ರ ಬಗ್ಗೆ ಅಭಿಮಾನ ಇರಲಿ, ಅವ್ರಿಗೆ ಗೌರವ ಇರಲಿ. That's what the U P S C is. ಅದು ನಿಮಗೆ ಕಲಿತ್ರೆ ನೀವು ಜೀವನದಲ್ಲಿ ಎಕ್ಸಾಮ್ ಪಾಸ್ ಮಾಡೋದು ಈಸಿ. I A S ಆಗ್ತೀರಾ, I P S ಆಗ್ತೀರಾ. ಆಮೇಲೆ ಏನ್ ಮಾಡ್ತೀರಾ? I S ಆಗಿ, I P S ಆಗಿ ಜನ ನಿಮ್ಗೆ ಯಾರ ಬಗ್ಗೆ ನೀವು ಸೇವೆನ ಸಲ್ಲಿಸ್ಬೇಕು ಅವ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ it's all all of waste. I A S, I P S, I R S all are good. ಏನೇ ಆಗಲಿ ಫಸ್ಟ್ ಮನುಷ್ಯರಾಗಲಿ. This is what, when you become the human being, you can crack the exam. It's exam only, nothing more. The next next slide. See, I already told this is the prelims, hundred mark, hundred questions ಇರ್ತವೆ. That is two hundred marks totally. Every is a two hours only. This is the first paper and second paper. Just take the photo of this one. It is very very easy one. I have made very easily to understand you people. ಅದಕ್ಕೋಸ್ಕರ ನಿಮ್ಗೋಸ್ಕರ ಮಾಡಿರೋದು, not for me. ನಂದು ಆಲ್ರೆಡಿ ಸೆಲೆಕ್ಷನ್ ಆಗಿದೆ, ಡಸ್ not matter. ನಿಮ್ಗೋಸ್ಕರ ಮಾಡಿರೋದು. ಜಿಲ್ಲಾಧಿಕಾರಿಗಳು ಇಲ್ಲಿ ಇಷ್ಟೆಲ್ಲ ಕುತ್ಕೊಂಡು ಮಾಡ್ತಾ ಇರೋದು ಇದಕ್ಕೋಸ್ಕರ. ಅವರು ಮನೇಲಿ ಆರಾಮ್ ಎಂಜಾಯ್ ಮಾಡ್ಬೋದು ತಾನೆ. ಅವ್ರು ಹೇಳಿದ್ರೆ ನಾವು ಪ್ರೋಗ್ರಾಮ್ ಮುಗಿಯೋರಿಗೆ ನಾನು ಇಲ್ಲಿ ಕುತ್ಕೊಳ್ತೀನಿ ಅಂತ. That is because of you. ನೀವು ಆಗ್ಲಿ ಅಂತ ಅದ್ರ ಬಗ್ಗೆ ಗಮನದಲ್ಲಿ ಇರ್ಲಿ. ನೆಕ್ಸ್ಟ್, ಅದೇ ನಾನು ಪೇಪರ್ ಹೇಳಿದಲ್ಲ, this is essay paper. ಇದು ಮೇನ್ಸ್ ಅಲ್ಲಿ paper one, paper two, paper three, paper four. ಇದು ಜನರಲ್ ಸ್ಟಡೀಸ್ ಇರುತ್ತೆ. ಅದರಲ್ಲಿ optional subject paper one, paper two, ನೀವು ಯಾವ್ದು ತಗೊಂತೀರ ಅದ್ರ ಮೇಲೆ ಡಿಪೆಂಡ್. ಲಾಸ್ಟ್ ಅದು ಲ್ಯಾಂಗ್ವೇಜ್ ಪೇಪರ್, ಇಂಗ್ಲಿಷ್ ಒಂದು, ರೀಜನಲ್ ಒಂದು. First they are the qualifying one. ಅದು ಕ್ವಾಲಿಫೈ ಮಾಡಿದ್ರೆ ಮಾತ್ರ ಇದ್ರ ಮೇಲೆ ನಿಮ್ಮ ಮಾರ್ಕ್ಸ್ ಮೇಲೆ they will call for the interview. This is main exam, very easy outlet. Personality test, they are the five people, very very experienced people. I A S, I P S, I R S, I F S, retired, ಮೂವತ್ತು ಮೂವತ್ತೈದು ವರ್ಷ ಆಗಿ ರಿಟೈರ್ಡ್ ಆಗಿ they came. They ask very genuine questions. ಇದು ಯೂಟ್ಯೂಬ್ ಅಲ್ಲಿ ಎಲ್ಲ ನೋಡಿ ಏನೋ ಆಡ್ಬೇಡಿ. ಅದ್ರಲ್ಲಿ ಯೂಟ್ಯೂಬ್ ಅಲ್ಲಿ ನಾನು ಮೊನ್ನೆ ನೋಡ್ತಾ ಇದ್ದೆ, ಅದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಗ್ಲಾಸ್ ಅನ್ನ ಇಟ್ಟಿದ್ದಾರೆ and asking that candidate to propose the glass. See, this is the nonsense question. Never ask the U P S C exam. Never ever. They never ask. ಅಲ್ಲಿ ನೀವು ಜನ ಎಲ್ಲ ಅನ್ಕೊಂಡಿರ್ತಾರೆ ಯು ಪಿ ಎಸ್ ಸಿ ಅಂದ್ರೆ ಬಹಳ ಡಿಫಿಕಲ್ಟ್ ಇರುತ್ತೆ, ಚೇರ್ಮನ್ ಇರ್ತಾರೆ, members, they are very genuine people. Hawaii chappal ಹಾಕೊಂಡ್ ಬಂದಿದ್ರು ನಮ್ಮ U P S C chairman, ಗೊತ್ತಾ?
They are very careful. ನೀವು ಹಿಂಗೆ ಹೋದ್ರೆ ಅವ್ರು ಹೇಳ್ತಾರೆ, ಚಳಿ ಆಗ್ತಾ ಇಲ್ವಾ ನಿಮಗೆ, ಕೋಟ್ ಹಾಕೊಂಬನ್ನಿ, ಯಾಕೆ ಹಂಗೆ ಬಂದಿದ್ದೀರಾ ಅಂತ. So they are genuine very easy people. ನೀವು ಮಾತಾಡುವಾಗ ತೊದಲಿದ್ರೆ ಅವ್ರು ನೀರು ಕೊಡ್ತಾರೆ ನಿಮಗೆ. ಅವರೇ ಬಂದು the chairman offer the water to you. ನೀರು ಕುಡೀರಿ, ಆರಾಮಾಗಿ ಕುತ್ಕೊಳ್ಳಿ, ಮಾತಾಡಿ ಅಂತಾರೆ. They never make you anything. ಈಗ ನಿಮ್ಗೆ ಏನಾದ್ರು ಕ್ವಶನ್ ಬರ್ತಿಲ್ಲ ಅಂದ್ರೆ they never, ನಿಮ್ಗೆ ಪೊಲಿಟಿಕಲ್ ಕ್ವಶನ್ ಆನ್ಸರ್ ಮಾಡ್ಲಿಕ್ಕೆ ಆಗಿಲ್ಲ, ಸರ್ ಸರ್ ನನಗೆ ಓದಿಲ್ಲ, ನಾನು ಇದನ್ನ ಓದ್ತೀನಿ ಅಂತ ಹೇಳಿ, that's it. They are the senior people, age old people. ನೀವು ತಂದೆ ತಾಯಿ ಗೌರವ ಮಾಡೋದ್ ಕಲ್ತ್ರೆ ನೀವು ಅಲ್ಲಿ ಹೋಗಿ ಗೌರವನ ಕೊಡ್ತೀರಾ ಅಷ್ಟೇ. It's all depends on your personality. Sir ನನಗೆ ಗೊತ್ತಿಲ್ಲ ಸರ್, ನಾನು ಓದ್ತೀನಿ ಅಂತ ಹೇಳಿ, ಅವ್ರೇನ್ ತಪ್ಪು ತಿಳ್ಕೊಳ್ತಾರೆ? ಇಲ್ಲ, they will go for the next question. U P S C ನಲ್ಲಿ ಯಾವಾಗಲೂ ನಿಮಗೆ ಪೊಲಿಟಿಲಿ ಅರ್ಥ ಆಗ್ಲಿಲ್ಲ ಅಂದ್ರೆ they first ask ನಿಮ್ಗೆ ಯಾವ ಕ್ವಶನ್ ಕೇಳ್ಬೇಕಂತ ಅವರೇ ಕೇಳ್ತಾರೆ. ನಿಮ್ಗೆ ಪೊಲಿಟಿ ಬೇಕಾ, ಇಂಜ ಇದು ಬೇಕಾ, ಎಕನಾಮಿಕ್ಸ್ ಬೇಕಾ, ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಬೇಕಾ, ಏನು ನಿಮ್ಮಲ್ಲಿ ನೀವು ಯಾವ್ದ್ರಲ್ಲಿ ಕಂಫರ್ಟ್ ಇದ್ದೀರಾ, they ask that one. ಅವ್ರು ಆಸ್ಕ್ ವೆರಿ ಸಿಂಪಲ್ ಕ್ವಶನ್. ನೀವು ಕರ್ನಾಟಕದಿಂದ ಬಂದಿದ್ದೀರಲ್ಲ ಸರ್? ಹಾ ಹೌದು ಸರ್, ಕರ್ನಾಟಕ. ಹಾಗಿದ್ರೆ ವೀರಶೈವ ಮತ್ತೆ ಲಿಂಗಾಯತದಲ್ಲಿ ಏನ್ ಡಿಫ್ರೆನ್ಸ್ ಇದೆ? Very simple question. ನೀವು ಮನೆಯಲ್ಲೆಲ್ಲ ಓಡಾಡ್ತಾ ಇರ್ತಾರೆ, ಅವ್ರು ವೀರಶೈವ ಲಿಂಗಾಯತ ಏನ್ difference? This is the question they will ask. Kumadati river ಇದೆ, ಎಲ್ಲಿ ಹೋಗ್ತದೆ ಸೇರುತ್ತೆ, ಎದು ಟ್ರಿಬ್ಯೂಟರಿ ಇದು? ಕುಮದತಿ ಹೋಗಿ ತುಂಗಭದ್ರ ಸೇರುತ್ತೆ, ತುಂಗಭದ್ರ ಹೋಗಿ ಕೃಷ್ಣ ರಿವರ್ ಸೇರುತ್ತೆ, ಇಷ್ಟೇ. They ask very simple question which is general in nature. ನಿಮ್ಮ ಅಕ್ಕಪಕ್ಕ ಇರ್ತದ ನಿಮ್ಮ ಜಿಲ್ಲೆಗಳ ಯಾವ ಇಂಡಸ್ಟ್ರಿಗಳಿದಾವೆ, they ask me question. ನಿಮ್ಮ ಜಿಲ್ಲೆಯಲ್ಲಿ ಯಾವ ಪ್ರಾಬ್ಲಮ್ಸ್ ಇದಾವೆ, ಐದು ಪ್ರಾಬ್ಲಮ್ಸ್ ಹೇಳಿ, ಸೊಲ್ಯೂಷನ್ಸ್ ನೀವೇ ಹೇಳಿ. ಈಗ ಡಿಸಾಸ್ಟರ್ ಆಗಿರ್ತಾರೆ, ಈಗಾದ್ರೂ ಲ್ಯಾಂಡ್ ಸ್ಲೈಡ್ ಆಗಿರ್ತಾರೆ, ಏನ್ ಮಾಡ್ತೀರಾ ಜಿಲ್ಲಾಧಿಕಾರಿಗಳು? ಡಿಸಾಸ್ಟರ್ ಆದ್ರೆ ಫಸ್ಟ್ ಏನು, ಗೋ ಫಾರ್ the treatment. ಯಾರು ಮೆಡಿಕಲ್ ಇರ್ತಾರೆ, ಯಾರಿಗೆ ಹೆಲ್ತ್ ಇಶ್ಯೂ ಅವ್ರು ಫಸ್ಟ್ ಕೊಡಿ, ಅದು ಆಮೇಲೆ ನೋಡೋಣ ಅಂತ. ಈಗ ಆರ್ ಸಿ ಬಿ ಸ್ಟ್ಯಾಂಪೇಡ್ ಆಯ್ತು ಗೊತ್ತಾ, ಏನ್ ಮಾಡಿದ್ರು ಅವಾಗ? ಸ್ಟ್ಯಾಂಪೇಡ್ ಆದ್ಮೇಲೆ first thing what they did, emergency treatment. ಯಾರು ಸತ್ತಿದ್ದಾರೆ ಅವ್ರನ್ನ ಫಸ್ಟ್ ಹ್ಯಾಂಡ್ ಓವರ್ ಮಾಡಿ ಬಾಡಿಯನ್ನ, ಯಾರಿಗೆ ಇಂಜರ್ಡ್ ಆಗಿದ್ರೆ ಹಾಸ್ಪಿಟಲ್ ಸೇರಿಸಿ. The first thing you have to do. ಆಮೇಲೆ ಅದೆಲ್ಲ ಕಮಿಟಿ ಮಾಡಿ ಎನ್ಕ್ವೈರಿ ಮಾಡಿ ಯಾರು ತಪ್ಪಿದ್ರೆ ಅದು ಆಮೇಲೆ. What is the first thing you do? ನಿಮ್ಗೆ ಇಂಟರ್ವ್ಯೂ ಕೇಳಿದಾಗ ನೀವು ಇದನ್ನೇ ಹೇಳ್ಬೇಕು, ಸಿಂಪಲ್. ಸರ್ಕಾರ ಏನ್ ಮಾಡ್ತಿದೆ ಅದು ಬರೀ ಗಮನದಲ್ಲಿರ್ಲಿ. ಈಗ ನೀವು ಸ್ಟ್ಯಾಂಪೇಡ್ ಆದ್ಮೇಲೆ, ಆರ್ ಸಿ ಬಿ ಸ್ಟ್ಯಾಂಪೇಡ್ ಆದ್ಮೇಲೆ ಎಲ್ಲಾ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು ಗೊತ್ತಾ? ಎಷ್ಟು ಜನ ಸಸ್ಪೆಂಡ್ ಮಾಡಿದ್ರು? ಕಮಿಷನರ್ ಆಫ್ ಪೊಲೀಸ್ ಸಸ್ಪೆಂಡ್ ಮಾಡಿದ್ರು ಬೆಂಗಳೂರು, ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ರು, ಅಲ್ಲಿ ಪಿ ಎಸ್ ಐ ಮಾಡಿದ್ರು, ಅಲ್ಲಿ ಅಸಿಸ್ಟೆಂಟ್ ಎ ಸಿ ಪಿ ಅವ್ರು ಮಾಡಿದ್ರು. ಯಾಕೆ ಮಾಡಿದ್ರು? ಅವ್ರೇನಾದ್ರೂ ಹೇಳಿದ್ರ ನೀವೆಲ್ಲ ಹೋಗಿ ಅಲ್ಲಿ ಜಗಳ ಮಾಡಿ ಅಂತ? ಹೇಳಿಲ್ಲ. ಯಾಕೆ ಹೇಳಿ? That is called accountability. ಅಲ್ಲಿ ಏನಾದ್ರೂ ಅವರು ಜವಾಬ್ದಾರರು. ಈಗ ಯಾವ್ದು ಜಿಲ್ಲೆ ಆಗಿದೆ, ಟೀಚರ್ ಮಾಡಿಲ್ಲ ಸರ್, ಟೀಚರ್ ಬಂದೇ ಇಲ್ಲ, ಆ ಕಾಲೇಜ್ ಸರಿ ಇಲ್ಲ, ಜಿ ಎಚ್ ಕಾಲೇಜ್ ಏನ್ ಸರಿ ಇಲ್ಲ ಬಿಡಿ ಸರ್ ಅಂತ ಇದೆಲ್ಲ ಬಿಡಿ ಸರ್, ಪೆನ್ ಸರಿ ಇಲ್ಲ, ಪೆನ್ ಮೂಳೆ ಇಲ್ಲ, ಅದು ಆಮೇಲೆ ಏನ್ ಮಾಡೋದು ಸರ್, ನನಗೆ ಮೂಲೆಯಲ್ಲಿ ಕುಂದಿಸಿದ್ರು, ಅದು ಫ್ಯಾನ್ ಇರ್ಲಿಲ್ಲ, ಅದಕ್ಕೆ ಬರ್ದಿಲ್ಲ, ಎಲ್ಲ ನೆಪಗಳು. All are the very nonsense, nothing. Stampede ಅಲ್ಲಿ ಆರ್ ಸಿ ಬಿ ಆಗಿರೋದು ಎಲ್ಲಕ್ಕಿಂತ ದೊಡ್ಡ ತಪ್ಪು ಯುವಕರದು. ಯುವಕರು ಅಂತದ್ದು ಏನಾಗಿತ್ತು ನಿಮ್ಗೆ ಅಲ್ಲಿ ಒಂದು ಪ್ರೋಗ್ರಾಮ್ ಹೋಗಿ ಎಲ್ಲ ಮಾಡಿದ್ದಾರೆ ಅಂದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ ನಿಮ್ಗೆ ಅರಿವಿಲ್ಲ, ನಿಮಗೆ ಏನಿಲ್ಲ, ಗುರಿ ಇಲ್ಲ. ಎಲ್ಲ I A S officer ಒಬ್ಬ ಪ್ರಿಲಿಮ್ಸ್ ಪೇಪರ್ ಕೊಡ್ಬೇಕಾಗಿತ್ತು ಎಲ್ರಿಗೂ, ಅವಾಗ ಗೊತ್ತಾಗ್ತಿತ್ತು ಯು ಪಿ ಎಸ್ ಸಿ ಏನು ಅಂತ. ಏನು ಗೊತ್ತಿಲ್ಲ, ಸುಮ್ನೆ ಫ್ಯಾನ್ಸಿ ಹೋಗಿ ಎಲ್ಲ ಅಲ್ಲೆಲ್ಲ ಸ್ಟೇಟಸ್ ಹಾಕ್ಬಿಡೋದು, ಆರ್ ಸಿ ಬಿ ನಾನು ನೋಡಕ್ ಹೋಗಿದ್ದೆ ಅಂತ ಹೇಳಿ. ಎಷ್ಟು ಜನ ಲೈಕ್ ಮಾಡಿದ್ರೆ ಎರಡ್ನೂರು ಮುನ್ನೂರು, ಇದರಲ್ಲಿ ಏನೂ ಇಲ್ಲ. At the end of the time you will lose. Trophy win ಆದ್ರೆ ಅವರವರು ತಗೊಂಡರವರು, ದುಡ್ಡು ತಗೊಂಡ್ರವ್ರು ಹೋದ್ರು, ಸತ್ತರವ್ರು ಯಾರು?
ಯುವಕರು ಸತ್ರು. ಅವ್ರ ತಂದೆ ತಾಯಿ ಹೇಳಿ, ಅವ್ರು ಇದ್ದು ಸತ್ತಂಗೆ. ತಂದೆ ತಾಯಿ ಅವ್ರು ಹೆಂಗ್ ಬದುಕ್ತಾರೆ ಹೇಳಿ? ಮಗ ಒಮ್ಮೆ ಸತ್ತಿದ್ದಾನೆ ಅಂದ್ರೆ ಮನೆಯಲ್ಲಿ. Just think from the perspective of your parents, that is the reality. ಅಲ್ಲಿ ಆಫೀಸಲ್ಲಿ ಸಸ್ಪೆಂಡ್ ಮಾಡಿದ ಆಗ್ಲಿ, ಎಲ್ಲರಿಗೂ ದೊಡ್ಡ ತಪ್ಪು, ಯುವಕರದ್ದು ತಪ್ಪು. ಸಿ, ಇದು book list. You just take the photograph of this book one. ಇದನ್ನ ಎಲ್ಲರೂ ಓದ್ಬೇಕು. This is for the students, the degree. You read this book, this is enough. ಇದನ್ನೇ ಐದು ಸಲ ಓದಿ, ಹತ್ತು ಸಲ ಓದಿ, no need to read any extra. I have spent five years in this journey. After that I am telling you, Indian polity Lakshmikant ಅಂತ ಬುಕ್ ಬರುತ್ತೆ. That is there seventh edition. Order ಮಾಡಿದ್ರೆ ಮುನ್ನೂರು ರೂಪಾಯಿ ಬರುತ್ತೆ. ಹೋಗಿ ನೀವು ಕೆಫೆ ಕಾಫಿ ಡಲ್ಲಿ ಟೀ ಕುಡಿಯೋಕ್ಕಿಂತ ಆರಾಮ್ಸೆ, ಕಾಫಿ ಕುಡಿಯೋಕ್ಕಿಂತ ಅಷ್ಟೇ ಕಾಸ್ಟ್ ಅದು, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇದೆ ಅಷ್ಟೇ book. You take the Indian Constitution Laxmikanth. Ramesh ಸಿಂಗಿಗೆ eleventh and twelfth N C R T ಬರುತ್ತೆ. Eleventh and twelfth N C R T ನೀವು ಓಲ್ಡ್ ಆಗಿರಲಿ ನ್ಯೂ ಆಗಲಿ, does not matter at all. Old ಅಲ್ಲಿ ನ್ಯೂ ಅಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ, but anything matters. Eleventh and twelfth N C R T economics ಸಾಕು. ಅದು ಆದ್ಮೇಲೆ ನೀವು ರಮೇಶ್ ಸಿಂಗ್ ಅಂತ ಬುಕ್ ಬರುತ್ತೆ, ಇಲ್ಲ ಸಂಜೀವ್ ವರ್ಮಾ ಬರುತ್ತೆ. Sanjeev Verma very easy to understand. Ramesh Singh, he has given the points very very well, but ಅದು ನೀವು ಅರ್ಥ ಮಾಡ್ಬೇಕು ಅಂದ್ರೆ you have to take the some time. So ಅದಕ್ಕೆ ಸಂಜೀವ್ ವರ್ಮಾ ಓದಿ. ಮಾಡರ್ನ್ ಇಂಡಿಯಾಗೆ ಸ್ಪೆಕ್ಟ್ರಮ್ ಬುಕ್ ಬರುತ್ತೆ. It is around like seven hundred to eight hundred pages, very easy ಇದೆ. Then ancient to ಮಿಡಿವಲ್ಗೆ eleventh and twelfth N C R T enough, no need for going for any other books. ಆಮೇಲೆ ಆನ್ಸಿಯಂಟ್ ಸಿ ರಾಷ್ಟ್ರಕೂಟರು ಇದ್ರು ಗೊತ್ತಾ, ಬನವಾಸಿ ಕದಂಬರು ಇದ್ರು. ಅವ್ರು ನಿಮ್ಗೆ ಕೇಳಿದ್ರೆ ನಿಮ್ಗೆ ಎರಡು ನಿಮಿಷ ಮಾತಾಡಿ ಬರ್ಬೇಕಷ್ಟೇ. ಬನವಾಸಿ ಕದಂಬರು ಗೊತ್ತಿಲ್ಲ ಸರ್ ಅಂದ್ರೆ ಆಗಲ್ಲ. ಕನಕದಾಸರ ಬಗ್ಗೆ ಒಂದು ಐದು ನಿಮಿಷ ಹೇಳಿ ಅಂದ್ರೆ ಹೇಳ್ಬೇಕು ನೀವು, ಸರ್ವಜ್ಞ ಬಗ್ಗೆ ಹೇಳಿ ಅಂದ್ರೆ ಹೇಳ್ಬೇಕು, ಗೊತ್ತಾಯ್ತಾ? ಕಾಮನ್ ಆಗಿ ಏನಿದೆ, you have to be very very careful. This is what. ಈಗ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಇದೆ, ಬಸ್ ಸ್ಟ್ಯಾಂಡ್ ಇದೆ, ಎಲ್ಲ ಮೆಜೆಸ್ಟಿಕ್ ಹೋಗ್ತೀರಾ, ಕೆಂಪೇಗೌಡ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅದಾಗುತ್ತಾ? This is what the common sense. Newspaper, ಯಾವುದೇ ಒಂದು ನ್ಯೂಸ್ ಪೇಪರ್ ಓದಿ, ದ ಹಿಂದೂ ಆಗಿರಲಿ ಇಂಡಿಯನ್ ಎಕ್ಸ್ಪ್ರೆಸ್ ಆಗಲಿ. ಒಂದ್ಸಲ ನಾನು ಹೇಳ್ತೀನಿ, ಇವತ್ತು ಹೋಗಿ ಎಲ್ಲ ನ್ಯೂಸ್ ಪೇಪರ್ ಓದಿ. ದ ಹಿಂದೂ ಒಂದ್ಸಲ ಓದಿದ್ರೆ ಯಾರಿಗೂ ಅರ್ಥ ಆಗಲ್ಲ, ಡಸ್ not matter. ಒಂದ್ಸಲ ಓದಿಲ್ಲ ಅಂದ್ರೆ ಸುಮ್ಮನೆ ಬಿಡಬೇಡಿ. ನೆಕ್ಸ್ಟ್ ಎರಡನೇ ಸಲ ಓದಿ, ಗೊತ್ತಾಗದೆ ಮೂರನೇ ಸಲ ಓದಿ, ನಾಲ್ಕನೇ ಸಲ ಓದಿದಾಗ ಅರ್ಥ ಗ್ಯಾರಂಟಿ ಆಗೇ ಆಗುತ್ತೆ. ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿ, ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿ ಒಂದೇ ಒಂದು ಡಿಫ್ರೆನ್ಸ್ ಅಂದ್ರೆ, the person who has failed, he tried again. ಸೋತಾಗ ಮತ್ತೆ ಎದ್ದು ನಿಲ್ತಕ್ಕಂಥ ಧೈರ್ಯ ಇರುತ್ತಲ್ಲ, ಅದೇ ಒಬ್ಬ ವಿದ್ಯಾರ್ಥಿ ಸಾಧನೆಗೆ, ಸಾಧನೆ ಮಾಡದೇ ಇರ್ತಕ್ಕಂಥ ವಿದ್ಯಾರ್ಥಿಗೆ ವ್ಯತ್ಯಾಸ ಮಾತ್ರ. ಯಾರು ಹುಟ್ಟಿದಾಗಿಂದ ಓದಿ ಬಂದಿರಲ್ಲ, ಯಾರು ಹುಟ್ಟಿದಾಗಿಂದ I A S ಆಗಿಲ್ಲ. ಪ್ರಯತ್ನ ಮಾಡ್ತಾ ಇರ್ಬೇಕು. ಒಂದ್ಸಲ ಓದಿಲ್ಲ, ಡಸ್ not matter. ಎರಡನೇ ಸಲ ಓದಿ, ಎರಡನೇ ಸಲ ಆಗಲಿ ಮೂರನೇ ಸಲ ಓದಿ, ಬಂದೇ ಬರುತ್ತೆ. ಸೈನ್ಸ್ ಅಂಡ್ ಟೆಕ್ನಾಲಜಿಗೆ, ಸಿ, ಸೈನ್ಸ್ ಅಂಡ್ ಟೆಕ್ನಾಲಜಿಗೆ very current relevant. Internet of the things ಅಂದ್ರೆ ಏನು? Anyone tell what is internet of the things?
Artificial intelligence ಅಂದ್ರೆ ಏನು? ಮಷಿನ್ ಲರ್ನಿಂಗ್ ಅಂದ್ರೆ ಏನು? ಪ್ರಿಸಿಷನ್ ಟೆಕ್ನಾಲಜಿ ಅಂದ್ರೆ ಏನು? What is precision agriculture? ಈಗ ಸ್ಯಾಟಲೈಟ್ ಡಿಪ್ಲಾಯ್ ಮಾಡ್ತಾರೆ, how the satellites works. This is what the U P S C, this is what the general science. Next, see, ಇನ್ನೊಂದು last is the coaching institution. ಯಾಕೆ ಹೋಗ್ಬೇಕಂತ ನಿಮಗೆ ಎಲ್ಲರಿಗೂ best example I told you again, Karnataka government, Karnataka ಸರ್ಕಾರದ ಒಂದು ಯೋಜನೆ U P S C coaching ಅಂತ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿ, they sponsor any coaching institution. ನೀವು ವಾಜಿರಾಮ್ ಹೋಗ್ಬೇಕಂದ್ರೆ ಅವ್ರು ಕಳಿಸ್ತಾರೆ. ನೀವು ನೆಕ್ಸ್ಟ್ I S C ಹೋಗ್ಬೇಕಂದ್ರೆ karnataka ಸರ್ಕಾರ ಕಳಿಸುತ್ತೆ. ಅದು ಒಂದು ಯೋಜನೆ. ಅದರ ನಾನು ಫಲಾನುಭವಿ. I am the beneficiary of this scheme. Very big thanks to Karnataka ಸರ್ಕಾರ, very big thanks to Government of Karnataka. Because of that scheme I am here. ಒಂದೇ ಒಂದು ಯೋಜನೆ. ನೀವು ಅಲ್ಪಸಂಖ್ಯಾತರಾಗಿದ್ರೆ ಅಲ್ಪಸಂಖ್ಯಾತರ ನಿರ್ದೇಶನದಲ್ಲಿ ಹೋಗಿ, ಆಫೀಸ್ ಇರುತ್ತೆ, ಅಲ್ಲಿ ಕೇಳಿ. ಸಮಾಜ ಕಲ್ಯಾಣ ಇರುತ್ತೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇರುತ್ತೆ, ನಿರ್ದೇಶಕರು ಇರ್ತಾರೆ. ಅವ್ರ ಆಫೀಸ್ಗೆ ಹೋಗಿ ಆ ಫಾರ್ಮ್ ಎಲ್ಲ ಈಗೆಲ್ಲ ಆನ್ಲೈನ್ ಮಾಡಿದ್ದಾರೆ, ಎಲ್ಲಿ ಬರೋ ಅವಶ್ಯಕತೆನೇ ಇಲ್ಲ. No need to come anywhere. ಎಲ್ಲ ನೀವು ಯಾವ ಕ್ಯಾಸ್ಟ್ ಇದ್ರೆ ಅದ್ರ ಮೇಲೆ ಅದು ಸರ್ಕಾರ ಕಂಡಕ್ಟ್ ಮಾಡುತ್ತೆ. Please write this exam. See, ಒಬ್ರು ಹೇಳ್ತಾರೆ ನನಗೆ ಇಂಟ್ರೆಸ್ಟ್ ಇಲ್ಲ ಯು ಪಿ ಎಸ್ ಸಿ ಅಂತ. ಯಾರು ಹೇಳ್ತಾರೆ ಯು ಪಿ ಎಸ್ ಸಿ interest ಇಲ್ಲ ಅಂದ್ರೆ U P S C exam ಬರೀರಿ, ಪ್ರಿಲಿಮ್ಸ್ ಕ್ವಾಲಿಫೈ ಮಾಡಿ, I A S ಆಗಿ, ಆಮೇಲೆ ರಿಸೈನ್ ಮಾಡಿ. ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾರೆ, the person who's tell, ಯಾರಿಗೆ ಓದಕ್ಕಾಗಲ್ಲ ಅವ್ರು ಹೇಳ್ತಾರೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ. ಯಾರಿಗಾರು ಕೇಳಿ, ಯು ಪಿ ಎಸ್ ಸಿ ಯಾಕೆ ಇಂಟ್ರೆಸ್ಟ್ ಇಲ್ಲ? ನೀವು ಜಿಲ್ಲಾಧಿಕಾರಿಗಳು ಪೊಸಿಷನ್ ಕೊಟ್ರೆ ಇವತ್ತು ಬರ್ ಯಾರು ಬರಲ್ಲ ಹೇಳಿ? Any one of you. ನಾನು ಜಿಲ್ಲಾಧಿಕಾರಿ ಪೊಸಿಷನ್ ಇವತ್ತು ನಿಮ್ಗೆ ಕೊಡ್ತೀನಿ haveri ಜಿಲ್ಲೆ, ಯಾರಾದ್ರೂ ಒಲ್ಲೆ ಅಂತೀರಾ, ಬೇಡ ಬಂದು ಬರಲ್ಲ ಅಂತೀರಾ? ಯಾರಿಗೆ ಆಗಲ್ಲ ಅವ್ರು ಹೇಳ್ತಾರೆ ನನಗೆ ಇಂಟ್ರೆಸ್ಟ್ ಇಲ್ಲ ಯು ಪಿ ಎಸ್ ಸಿ ಅಂತ. You give the exam, pass ಮಾಡಿ, I A S ಆಗಿ ಆಮೇಲೆ ರಿಸೈನ್ ಮಾಡಿ. ಆಗ್ಲಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ.